ಕಿಕ್ಕೇರಿ ಯಲ್ಲಿ ವಿಜೃಂಭಣೆ ಯಿಂದ ಕುರುಹಿನಶೆಟ್ಟಿ ಹಳೇಭಜನೆ ಮನೆಯಿಂದ ಜರುಗಿದ ರಾಮೋತ್ಸವ, ಹನುಮಂತ ಉತ್ಸವ. ರಾಮ ಹನುಮ ದೇವರ ಪ್ರಸಾದವಾಗಿ ಅನ್ನ ಪ್ರಸಾದ ಏರ್ಪಡಿಸಲಾಗಿತ್ತು. ಭಕ್ತರು ಭಕ್ತಿ ಇಂದ ಭಾಗವಹಿಸಿ ಹಣ್ಣು ಕಾಯಿ ಅರ್ಪಿಸುವ ಮೂಲಕ ಆರತಿ ಬೆಳಗಿ ಮಳೆ ಬೆಳೆಗಾಗಿ ಪ್ರಾರ್ಥಿಸಿದರು. ಇದೇ ವೇಳೆ, ಮುಖಂಡರಾದ ಕೆ. ವಿ. ಅರುಣ್ ಕುಮಾರ್, ಅಣ್ಣಯ್ಯ, ಹನುಮಂತಶೆಟ್ಟಿ, ಶ್ಯಾಮ್ ಪ್ರಸಾದ್, ಕೆ. ಆರ್. ರಾಜೇಶ್, ವೆಂಕಟೇಶ್, ಹರ್ಷ, ಗೋವಿಂದ, ಶ್ರೀನಿವಾಸ್, ಮಾರುತಿ ವೆಂಕಟೇಶ್, ನಾಗೇಶ್, ಕಾಮಾಕ್ಷ ಪುಟ್ಟೇಗೌಡ, ವಾಸವಿ ಪದ್ಮನಾಭ,ಶಂಕರ್ ಹಾಜರಿದ್ದರು.
ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ವಿಠಲ ನಾಮ ತುಪ್ಪವ ಕಲಸಿ ಬಾಯಿ ಚಪ್ಪರಿಸೋ. ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ವಿಠಲ ನಾಮ ತುಪ್ಪವ ಕಲಸಿ ಬಾಯಿ ಚಪ್ಪರಿಸೋ. ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ಉಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ. ಉಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ. ಸೋಮನೆ ಸಜ್ಜಿಗೆ ತಗದು ಕಮ್ಮನ ಶಾವಿಗೆ ಹೊಸದು. ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ. ಸೋಮನೆ ಸಜ್ಜಿಗೆ ತಗದು ಕಮ್ಮನ ಶಾವಿಗೆ ಹೊಸದು. ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ವಿಠಲ ನಾಮ ತುಪ್ಪವ ಕಲಸಿ ಬಾಯಿ ಚಪರಿಸೋ ರಾಮ ನಾಮ ಪಾಯಸ.
ಪ್ರತಿ ವರ್ಷದಂತೆ ನಮ್ಮ ಕಿಕ್ಕೇರಿಯ ಈ ಒಂದು ಕುರುಹಿನಶೆಟ್ಟಿ ಜನಾಂಗದಲ್ಲಿ ಈ ರಾಮೋತ್ಸವ ಮತ್ತು ಹನುಮ ಜಯಂತಿನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಬಹಳ ವರ್ಷಗಳಿಂದ ನಡ್ಸ್ಕೊಂಡು ಬಂದಿದ್ದಂಥ ಈ ಒಂದು ಕಾರ್ಯಕ್ರಮ ಎಲ್ಲ ಜನಾಂಗದವ್ರಿಗೂ ಒಂದು ಯಶಸ್ವಿಯಾಗಿ ಕಾಣ್ತಾ ಇದೆ. ಅದೇ ರೀತಿ ನಮ್ಮ ಕಿಕ್ಕೇರಿಯಲ್ಲಿ ಈ ಒಂದು ಅನ್ನ ಸಂತರ್ಪಣೆಯಲ್ಲಿ ಈ ಬೇಳೆ ಸಾಂಬಾರು ತೋರಿಸ್ಬಾರ್ದು, ಬೇಳೆ ಸಾಂಬಾರ್ಗೆ ಬಹಳ ಪ್ರಸಿದ್ಧಿಯಾಗಿದೆ. ಜನ ಯಾವುದೇ ಒಂದು ಉದ್ದೇಶದ ಅನ್ನ ಸಾಂಬಾರ್ನ ಇಲ್ಲಿ ಆ ವ- ಬಣ್ಣ ವರ್ಣನೆ ಮಾಡದೆ ನಮಗೆ ಹೇಳೋಕ್ಕಾಗೋದಿಲ್ಲ, ಆ ಥರ ನಡೀತಾ ಇದೆ. ಅದೇ ರೀತಿ ಈ ಆ ರಾಮೋತ್ಸವ ಮತ್ತು ಆ- ಹನುಮೋತ್ಸವ ಎರಡಕ್ಕೂ ಸಹ ನಾವು ಪ್ರತಿ ವರ್ಷನೂ ಅದ್ದೂರಿಯಲ್ಲಿ ಮಾಡ್ತಿದ್ದೀವಿ. ಈ ರಾಮ ಮತ್ತು ಆಂಜನೇಯ ಒಳ್ಳೆ ಅಭಿವೃದ್ಧಿ ಕೊಡಲಿ ಮತ್ತು ಮಳೆ ಬೆಳೆ ಆಗಲಿ ಅಂತ ದೇವ್ರನ್ನ ಆಶಿಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷನೂ ನಡೀತಾ ಇರೋದ್ರಿಂದ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಷ್ಟೇ, ಪ್ರತಿಯೊಬ್ಬರು ಎಲ್ಲ ಜನಾಂಗದವರು ಬಂದು ಈ ಒಂದು ಸಮಾರಂಭಕ್ಕೆ ಸಹಕರಿಸಬೇಕಾಗಂತೆ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.